ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ನಾನೀ ದಿನ ಫೀಡಿಂಗ್ ಮಾಡೋದಕ್ಕೆ ಕೆಲವೊಬ್ಬರು ಜನ ತೆಂಗಿನ ನಾರೇ ಬೆಸ್ಟು, ಇನ್ನು ಕೆಲವೊಬ್ಬರು ಬೆಂಡ್ ಬೆಸ್ಟು ಅಂತ ಅಂತಾರೆ. ಆದರೆ ನಾನು ಇವೆರಡನ್ನೂ ಲೈವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬೆಂಡಲ್ಲೂ ಕೂಡ ನೀಟಾಗಿ ಫೀಡಿಂಗ್ ಮಾಡ್ಕೊತಿದ್ದಾವೆ, ಮತ್ತು ಚಿಪ್ಪಲ್ಲೂ ಕೂಡ ತುಂಬ ಚೆನ್ನಾಗಿ ಫೀಡಿಂಗ್ ಮಾಡ್ಕೊತಿದ್ದಾವೆ. ಇದು ಇವತ್ತವರೆಗೂ ಕೂಡ ಇವೆರಡು ಮೆಥಡಲ್ಲೂ ಯಾವುದೇ ರೀತಿಯ ಸಾವು ನೋವುಗಳು ಕೂಡ ಆಗಿಲ್ಲ. ಇದರಲ್ಲಿ ಯಾವುದೇ ಒಂದೇ ಒಂದು ಜೇನುಹುಳನೂ ಕೂಡ ಸತ್ತೋಗಿಲ್ಲ. ಹಾಗಾಗಿ ನಿಮಗೆ ಯಾವ್ದು ಅನುಕೂಲ ಇದೆಯೋ ಅದನ್ನು ಮಾಡ್ಕೊಳ್ಳಿ. ಕೆಲವೊಬ್ಬರು ನಾನು ಮಾಡಿದ್ದೆ, ನಾನು ಮಾತಾಡಿದ್ದೆ ರೈಟು, ಬೆಂಡು ನೀಡಿ ಅಂತಾರೆ. ಇನ್ನು ಕೆಲವೊಬ್ಬರು ಏನಂತಾರೆ, ಇಲ್ಲ ತೆಂಗಿನ ಚಿಪ್ಪೆ ರೈಟು ಅಂತಾರೆ. ಇವೆರಡರಲ್ಲಿ ಯಾವುದೂ ಕೂಡ ಸಮಸ್ಯೆ ಇಲ್ಲ, ಯಾವುದೇ ರೀತಿ ಯಾವ ಜೇನುಹುಳಗಳು ಸತ್ತೋಗೋದಿಲ್ಲ. ಹಾಗಾಗಿ ನಿಮಗೆ ಯಾವ್ದು ಅವೈಲಬಲ್ ಇದೆ, ಕೆಲವೊಬ್ಬರು ಸಿಟಿನಲ್ಲಿರ್ತಾರೆ, ನನಗೆ ತೆಂಗಿನ ನಾರು ಸಿಗೋದಿಲ್ಲ ಅನ್ನೋರು ಈ ಬೆಂಡನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲ ನಾನು ಹಳ್ಳೀಲಿ ಇದ್ದೀನಿ, ನನಗೆ ತೆಂಗಿನ ನಾರು ಬೇಕಾದಷ್ಟು ಸಿಗುತ್ತೆ ಅನ್ನೋರು ಇದನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಇವೆರಡರಲ್ಲೂ ಯಾವುದೇ ಥರದ ಸಾವು ನೋವುಗಳಿಲ್ಲ, ತುಂಬ ಚೆನ್ನಾಗಿ ಫೀಡಿಂಗ್ ಮಾಡ್ತವೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಶುಭವಾಗಲಿ. Thank you.